Cooking with Kaveri vlogsಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ 1 kg ಬೆಲ್ಲ ತೊಗೊಂಡು ನಾನು 1 kg ಬೆಲ್ಲದ್ದು ಕರ್ಜಿಕಾಯಿ ಮಾಡಾಕತ್ತೀನಿ ನಾನು. ಅದನ್ನೇನು ಮಾಡೀನಿ, ಸಣ್ಣಗೆ ಎಳೆಗ್ಯಾಗ ಹೆಚ್ಚೀನಿ ನಾನು. 1 kg ಬೆಲ್ಲ ಒಂದು ಕಾಲು ಪಾವು ಆಗೈತೆ ನೋಡಿರಿ. ಅದ್ರ ತಕ್ಕಂಗೆ ಒಂದು ಕಾಲು ಪಾವ್ನಷ್ಟು ಹಿಟ್ಟು ತೊಗೊಂಡೆ ನಾನು. ಕಡಲೆ ಹುರಿದ ಪುಟಾಣಿ ಹಿಟ್ಟು ಅಂತೀವಲ್ಲ, ಅದನ್ನು ತೊಗೊಂಡೆ ನೋಡಿರಿ ಇಲ್ಲಿ ಒಂದು ಕಾಲು ಪಾವ್ನಷ್ಟು. ಅದು ಒಂದು ಕಾಲು ಪಾವು ಆಗೈತೆ ಅಂದರೆ ಇದು ಒಂದು ಕಾಲು ಪಾವು ಮೇಲೆ ಬೆಲ್ಲ ಆಗೈತಿ. ಸ್ವಲ್ಪ ಬೆಲ್ಲ ಜಾಸ್ತಿ ಇರಬೇಕು. ಎರಡು ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಎರಡನ್ನು ಮಿಕ್ಸ್ ಮಾಡಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎರಡನ್ನು ಮಿಕ್ಸ್ ಮಾಡಿರ್ತೀವಲ್ಲ ಬೆಲ್ಲ, ಅದನ್ನು ಕಡಲೆಬೇಳೆ, ಹುರಿದ ಕಡಲೆ ಹಿಟ್ಟು, ಪುಟಾಣಿ ಹಿಟ್ಟು ಅಂತೀವಿ ಏನು ಹೇಳ್ತೀವಲ್ಲ, ಎರಡನ್ನು ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ಸಣ್ಣಗಾಗಲಿ ಅಂಥೇಳಿ. ನೋಡಿರಿ, ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೋಬೇಕು.
ನೀವ ಹಂಗಂದ್ರ.
ಬೆಲ್ಲ ಸಣ್ಣ ಆಗಿಲ್ಲ ಅಂದ್ರೆ ಮಿಕ್ಸಿಗೆ ಹಾಕಿ ಸಣ್ಣ ಆಗ್ತೈತಿ. ಅದನ್ನೇನು ಮಾಡೋಣ, ನಾವು ಜರಡಿ ಇಡೋಣ. ಮತ್ತೊಂದು ಸ್ವಲ್ಪ ಏನಾರು ಗಂಟು ಬೆಲ್ಲದ ಇದು ಇತ್ತಂದ್ರೆ, ಗಂಟಿದ್ರೆ ಅದ್ರ ಮೇಲೆ ಬರ್ತೈತಿ. ಮತ್ತೊಮ್ಮೆ ಮಿಕ್ಸಿ ಹಾಕಿದ್ರೆ ಸಣ್ಣ ಆಗ್ತೈತಿ. ಹೀಗಾಗಿ ಅಷ್ಟು ಸಣ್ಣಗೆ ಸಣ್ಣಗಿಡೋಣ. ಸಣ್ಣಗಿಡಿದ್ರೆ ಬರೀ ಪೌಡ್ರ್ ಮೆಂತ್ಯದಷ್ಟೇ ಕೆಳಗೆ ಇಳಿತೈತಿ. ಎಲ್ಲವನ್ನು ನೋಡಿರಿ, ಈ ಥರ ಸಣ್ಣಗಿಡ್ಯಾಕತ್ತೀನಿ. ಇದೇನು ಮೇಲೆ ಗಂಟು ಬಂದೈತಲ್ಲ ಬೆಲ್ಲ ಬೆಲ್ಲ ಹಿಟ್ಟು ಮಿಕ್ಸಿದ್ದು, ಅದನ್ನು ಮಿಕ್ಸಿ ಮತ್ತೊಮ್ಮೆ ಹಾಕೊಂಡ್ರೆ ಸಣ್ಣ ಆಗಿಬಿಡ್ತೈತಿ. ಅದನ್ನು ಜರಡಿ ಹಿಡ್ಕೊಂಬಿಟ್ರೆ ಎಲ್ಲದು ಸಣ್ಣಗೆ ಪೌಡ್ರ್ ಆಗುತ್ತೆ. ಅದನ್ನು ಮಿಕ್ಸಿಗೆ ಹಾಕೋದು ಮುಗಿದ್ಮೇಲೆ ಜರಡಿಯಿಂದ ಇದನ್ನೇನು ಮಾಡೋಣ, ಈ ಕಡೆ ಒಣ ಕೊಬ್ಬರಿ ಇರ್ತೈತಲ್ಲ, ಅದನ್ನು ತುರಿದಿಟ್ಕೊಳ್ಳೋಣ ಬರ್ರಿ. ನೋಡಿರಿ, ಇದು ಒಣ ಕೊಬ್ಬರಿ ಏನಿರ್ತೈತಲ್ಲ ತುರಿದು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡೋಣ.
ಹೌದು. ಒಂದು ವಾಟೆದಷ್ಟು ಅಷ್ಟು ಹಾಕ್ರಿ, ರಾತ್ರಿ ಹಾಕಕ್ಕೆ ಬರುತ್ತೆ.
ಸ್ವಲ್ಪ ಕ್ರಿಸ್ಪಿಯಾಗಿರ್ತೈತಲ್ಲ, ಅದ್ರೊಳಗೆ ತಿನ್ನೋಕೆ ಟೇಸ್ಟ್ ಆಗಿರ್ತೈತಿ. ಹಿಂಗಾಗಿ ಸ್ವಲ್ಪ ಹುರಿಬೇಕು. ಇದನ್ನು ಹುರಿದು ಒಂದು ಪಾತ್ರೆ ಒಳಗೆ ತಗೊಳ್ಳೋಣ. ಈ ಕಡೆ ಏನು ಮಾಡೋಣ, ಮತ್ತು ಎಳ್ಳು, ಬಿಳಿ ಎಳ್ಳಿದ್ರೂ ಪರವಾಗಿಲ್ಲ, ಕರಿ ಎಳ್ಳಿದ್ರೂ ಪರವಾಗಿಲ್ಲ, ಎರಡರಾಗ ಒಂದು ಹಾಕ್ಬೋದು. ನಾನು ಕರಿ ಎಳ್ಳು ತೊಗೊಂಡೀನಿ. ಅವನ್ನು ಹುರಿದು ಒಂದು ಪಾತ್ರೆಗೆ ಹಾಕ್ಕೊಂಡು ನೋಡಿರಿ. ಇದನ್ನು ಒಣ ಕೊಬ್ಬರಿ ಇದು ಜರಡಿ ನೋಡಿರಿ, ಈ ಥರ ಹಿಡ್ಕೊಂಡು ಸಣ್ಣಗಿರ್ಬೇಕು, ಇಷ್ಟು ಸಣ್ಣಗಿರ್ಬೇಕು ನೋಡಿರಿ ಪೌಡ್ರು.
ಇಲ್ಲೇನೋ ಏಲಕ್ಕಿ ತೊಗೊಂಡೀನಿ, ಒಂದು 6 ಏಲಕ್ಕಿ ತೊಗೊಂಡೀನಿ. ಅದನ್ನು ಸಣ್ಣಗೆ ಜಜ್ಜಿ ಇಟ್ಕೊಂಡೀನಿ ನೋಡಿರಿ. ಎಲ್ಲವನ್ನು ಮಿಕ್ಸ್ ಮಾಡೋಣ. ಎಳ್ಳು, ಒಣ ಕೊಬ್ಬರಿ, ಏಲಕ್ಕಿ ಅವೆಲ್ಲನೂ ಮಿಕ್ಸ್ ಮಾಡಿ ಮಾಡಿದ್ರೆ ಆತು ನೋಡಿರಿ, ಕರ್ಜಿಕಾಯಿ ತುಳಿ ರೆಡಿ ಆಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ತುಳಿ ಮಾಡಿಂದ ಇನ್ನೇನು ಭಾಳ ಹೊತ್ತಾಗಲ್ಲ. ತುಳಿ ಮಾಡೋದು ಒಂದು ಸ್ವಲ್ಪ ಟೈಮ್ ಹಿಡಿತಿರ್ತೈತಿ ನೋಡಿರಿ. ತುಳಿ ರೆಡಿ ಆಯ್ತು. ಈ ಕಡೆ ಏನು ಮಾಡೋಣ, ಮೈದಾ ಹಿಟ್ಟು ಇರ್ತೈತಲ್ಲ, ಮೈದಾ ಹಿಟ್ಟು ಬೇಕಾಗತ್ತೆ ನೋಡಿರಿ. ಅದನ್ನು ಜರಡಿ ಇಟ್ಕೊಳೋಣ. 1 kg ಬೆಲ್ಲಕ್ಕೆ 1 kg ಹಿಟ್ಟು ತೊಗೊಂಡೀನಿ ನೋಡಿರಿ ನಾನು. ಒಂದು 150-200 ಸನಿಯಕ್ಕೆ ಹಾಕ್ತಾವೆ ಮಾಡ್ಬೇಕಂದ್ರೆ, ಹೀಗಾಗಿ ಹಿಟ್ಟು ಜಾಸ್ತಿ ತೊಗೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಬಿಸಿ ಒಂದು 3 ಸ್ಪೂನ್ ಆಗಷ್ಟು ಎಣ್ಣೆನ ಕಾಸಿ ಹಾಕಿ ನೋಡಿರಿ. ಅವು ಮೇಲೆ ಬಬಲ್ಸ್ ಟೈಪ್ ಬರ್ತಾವೆ ಅಂಥೇಳಿ ಎಲ್ಲವನ್ನು ಮಿಕ್ಸ್ ಮಾಡಿ ನೀರು ಹಾಕಿ ನಾದ್ಕೋಬೇಕು. ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಈ ಥರ ಗಟ್ಟಿ ಇರ್ಬೇಕು ನೋಡಿರಿ. ಅಂದ್ರೆ ನೆಂದ ಮೇಲೆ ಮೆತ್ತಗಾಗತ್ತೈತಿ. ಒಂದು 15-20 ನಿಮಿಷ ಬಿಟ್ಟ ಮೇಲೆ ಹಿಟ್ಟು ಹದ ಆಗಿರ್ತೈತಿ. ಉಳ್ಳೆ ಈ ಥರ ಉಳ್ಳೆಗಳನ್ನು ಮಾಡಿ ಉಂಡೆಗಳನ್ನಾಗಿ ಮಾಡಿ ಈ ಥರ ಲಟ್ಟಿಸ್ಬೇಕು ನೋಡಿರಿ. ಕರ್ಜಿಕಾಯಿ ಅಂದ್ರೆ ಉದ್ದಕ್ಕೆ ಇರಬೇಕು. ಹೀಗಾಗಿ ಅದ್ರೊಳಗೆ ತುಳಿ ಹಾಕಿ ಸುತ್ತೂಲಿ ಒಂದು ನೀರು ಹಚ್ಚಿ ಈ ಥರ ಒತ್ತಬೇಕು ನೋಡಿರಿ, ಪ್ರೆಸ್ ಮಾಡ್ಬೇಕು. ನೋಡಿರಿ, ಈ ಥರ ತುಂಬಬೇಕು. ಈ ಥರ ಎಲೆ ಹಾಕ್ಕೋಬೇಕು. ಮಣಿ ಮೇಲೆ ಹಾಕಿನೂ ತುಂಬೋದು ನೋಡಿರಿ. ಈ ಥರ ತುಂಬಿ ಹಾಕು. ಈ ಥರ ತುಂಬಿ ನೋಡಿರಿ. ಎಲ್ಲವನ್ನು ತುಂಬಿ ಆಮೇಲೆ ಒಂದು 20-25 ಆದಮೇಲೆ ಆಗುವಷ್ಟು ತುಂಬಿದ್ರೆ ಸಾಕು. ಭಾಳ ಹತ್ರ ಆದ್ರೆ ಒಡಿತಾವು ನೋಡಿರಿ. ಎಣ್ಣೆ ಒಳಗೆ ಹಾಕ್ಬೇಕು. ಈ ಥರ ತಿರುಗಿಸ್ಬೇಕು. ಅತಿ ಸಣ್ಣ ಉರಿಯಾಗ ಇವನ್ನ ಕರಿಬೇಕು ನೋಡಿರಿ. ಅತಿ ಆದ್ರೆ ಒತ್ತಂಗೆ ಆಗ್ತಾವೆ. ಈ ಥರ ಕರೆದ ಮೇಲೆ ಹೋಳ್ಗೆ ಕರ್ಜಿಕಾಯಿ ರೆಡಿ ಆಗ್ತಾವೆ ನೋಡಿರಿ. ಸೀಗೆ ಉತ್ತರ ಕರ್ನಾಟಕದಾಗ ಸೀಗೆ ಹುಣ್ಣಿಮೆ ಭಾಳ ಮಾಡ್ತಾರೆ ನಮ್ಮ ಕಡೆ ನೋಡಿರಿ. ಆ ಥರ ಒಂದಿಷ್ಟು ಕೆಂಪನು ಹುರಿದೇವಿ, ಕರಿದೇವಿ. ಇವನ್ನ ಒಂದು 15 ದಿನ ಇಟ್ಕೊಂಡು ಆರಾಮ್ ತಿನ್ಬೋದು, ಏನಾಗಲ್ಲ, ಕೆಡೋಗಿಲ್ಲ, ಏನಿಲ್ಲ, ಚಲೋ ಇರ್ತಾವೆ. ಈಗ 1 kg ಬೆಲ್ಲದಾಗ 200 ಕರ್ಜಿಕಾಯಿ ಆರಾಮ್ ಮಾಡ್ಬೋದು. ನೀವು ಮಾಡಿ ನೋಡಿ.